Hello friends, welcome to my channel. ಯಾರೇ ಆಗಲಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಹಬ್ಬದ ಮಾರನೇ ದಿನ. ನಾನು ಕಿಚನಲ್ಲೆಲ್ಲ ಪಾತ್ರೆ ಎಲ್ಲ ಇತ್ತು, ಕ್ಲೀನ್ ಮಾಡೋದು ಕಷ್ಟ, ನನಗಿಷ್ಟ ಆಗ್ತಾಯಿರಲಿಲ್ಲ ಜಾಸ್ತಿ ಕೆಲಸ. ಒಂದೊಂದು ದಿನ ಕೆಲಸ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ಇದು ಕಡಲೆಕಾಯಿ ಹುರಿದಿದ್ದೆ ನೆನ್ನೆ, ಅದು ಮುಗೀತು, ಅದಕ್ಕೆ ತೋರಿಸ್ದೆ. ಕಡಲೆಕಾಯಿ ಹುರಿದಿರೋದು, ಆ ಬಾಣಲೆ ಎಲ್ಲ ತೊಳಿಬೇಕಾಗಿತ್ತು. ಒಂದೊಂದು ದಿನ ಮಾಡಿರ್ಕೊ ಮಾಡಿರೋ ಕೆಲಸನೇ ಮಾಡಿ ಮಾಡಿ ಬೇಜಾರು ಬಂದ್ಬಿಡುತ್ತೆ, ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ಆದರೂ ಏನೂ ಮಾಡೋಕ್ಕಾಗಲ್ಲ, ಮಾಡಬೇಕಲ್ವಾ. ಎಲ್ಲರಿಗೂ ಹೀಗೆ ಅನಿಸುತ್ತೆ ಅಂತ ನನಗೂ ಗೊತ್ತು, ಆದರೆ ನಾವು ಮಾಡಲೇಬೇಕಾಗತ್ತೆ ಕೆಲವು ಕೆಲಸಗಳನ್ನು. ಅದು ಗಂಡಸರೇ ಆಗಲಿ ಹೆಂಗಸರೇ ಆಗಲಿ, ಕೆಲವು ಕೆಲಸ ಅಂತೂ ಅವರುಗಳು ಮಾಡಲೇಬೇಕು. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ, ನಮಗೆ ಬೇರೆ ವಿಧಿ ಇಲ್ಲ. ಒಂದೊಂದು ಸಾರಿ ಮಕ್ಕಳು ತೊಳ್ಕೊಡ್ತಾರೆ, ಬಟ್ ಅವ್ರು ಇವತ್ತು ಕಾಲೇಜ್ಗೆ ಹೋಗಿದ್ದಾರೆ, ಆಫೀಸ್ಗೆ ಹೋಗಿದ್ದಾರೆ, ಆದ್ದರಿಂದ ಮಾಡೋಕ್ಕಾಗಲ್ಲ ಅವ್ರಿಗೆ. ಮಕ್ಕಳ ಹತ್ರ ಕೂಡ ಅವಾಗವಾಗ ಕೆಲಸ ಮಾಡಿಸ್ಬೇಕು, ಇಲ್ಲ ಅಂತಂದರೆ ಏನು ಕೆಲಸ ಮಾಡದೆ ಸೋಂಬೇರಿಗಳಾಗ್ಬಿಟ್ರೆ ಅದೇ ರೂಢಿ ಆಗಿಬಿಡತ್ತೆ. ಆಮೇಲೆ ಮುಂದೆ ಅವ್ರೇನು ಕೆಲಸ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಸಣ್ಣ ಕೆಲಸ ಬಂದು ದೊಡ್ಡ ಕೆಲಸ ಮಾಡಿರೋ ಥರ ಫೀಲಿಂಗ್ ಆಗುತ್ತೆ. ಇದು ನೋಡಿ, ನಾನು ಲಿಕ್ವಿಡ್ ಸೋಪೇ ಯಾವಾಗಲೂ ಯೂಸ್ ಮಾಡೋದು, ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ತೀನಿ ನೀರು, ಯಾಕಂದರೆ ತುಂಬ ಸೋಪ್ ಸೋಪಿಯಾಗಿದ್ದರೆ ಆ ಪಾತ್ರೆ ತೊಳೆದಾಗ ಹಾಗೆ ಇರುತ್ತೆ ಸೋಪ್ ಸೋಪು, ಅದಕ್ಕೋಸ್ಕರ. ಇನ್ನು ಇವತ್ತೇನು ಅಂತಂದರೆ, ನಾವು ಎಲ್ಲರೂ ನಾನು ಎಷ್ಟೊಂದು ಯೂಟ್ಯೂಬ್ ವಿಡಿಯೋಸ್ ನೋಡಿದ್ದೀನಿ. ನೋಡಿರೋದೆಲ್ಲ ಅವರೆಲ್ಲ ಏನು ಅಂತಂದರೆ ಹಣ ಸೇವ್ ಮಾಡೋದು ಹೇಗೆ, ಹಣ ಸೇವ್ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದಾರೆ ಹೊರತು ಹಣನ ಬೇರೆ ಬೇರೆ ಕಡೆ ಇನ್ವೆಸ್ಟ್ ಮಾಡೋದು ಹೇಗೆ. ಸೇವ್ ಮಾಡೋದು ಒಂದು ಪೋರ್ಷನ್ ಆದರೆ ಇನ್ವೆಸ್ಟ್ ಮಾಡೋದು ತುಂಬ ಮುಖ್ಯ ಆಗುತ್ತೆ. ಬರೀ ಸೇವ್ ಮಾಡಿ ಒಂದು ಡಬ್ಬದಲ್ಲಿ ಇಟ್ಕೊಂಡ್ರೆ ಆ ದುಡ್ಡು ಅಷ್ಟೇ ಇರುತ್ತೆ, ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ ಆ ದುಡ್ಡು, ಅಲ್ವಾ? ಅದೇನು ಮರಿ ಇಡೋದಿಲ್ಲ. ಆದರೆ ನೀವು ಅದನ್ನೇ ಬ್ಯಾಂಕಲ್ಲೋ ಅಥವಾ ಪೋಸ್ಟ್ ಆಫೀಸಲ್ಲೋ ಒಂದು ಎಫ್ ಡಿ ಮಾಡೋದು, ಆರ್ ಡಿ ಮಾಡೋದು ಮಾಡಿದ್ರೆ ಇಂಟ್ರೆಸ್ಟ್ ಆದರೂ ಬರುತ್ತೆ. ಅದ್ರ ಜೊತೆಗೆ ನೀವು ಬೇರೆ ಬೇರೆ ಕಡೆ ಇನ್ವೆಸ್ಟ್ ಮಾಡೋದು ಕೂಡ ಆಪ್ಷನ್ ನೋಡ್ಕೋಬೇಕು. ನೀವು ತುಂಬ ಲಾಂಗ್ ಟರ್ಮು, ಫಾರ್ ಎಕ್ಸಾಂಪಲ್ ಐದು ವರ್ಷ ಆ ದುಡ್ಡು ಮುಟ್ಟೋದೇ ಇಲ್ಲ ಅಂತ ಅಂದ್ಕೊಂಡ್ರೆ ಮ್ಯೂಚುವಲ್ ಫಂಡ್ ಕಂಪನೀಸಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಅದು ಇವಾಗಂತೂ ಮಾರ್ಕೆಟ್ ತುಂಬ ಕಡಿಮೆ ಆಗಿದೆ. ಮಾರ್ಕೆಟ್ ಕಡಿಮೆ ಇರೋ ಟೈಮಲ್ಲಿ ತಗೋಬಾರ್ದು, ಅಂದರೆ ನಾವು ಕೊಂಡ್ಕೋಬೇಕೇ ಹೊರತು ಮಾರಾಟ ಮಾಡಬಾರ್ದು. ಆದ್ರೂ ಯಾವುದೇ ಒಂದು ಈ ಥರ ಅದು ಮ್ಯೂಚುವಲ್ ಫಂಡ್ಸ್ ಅನ್ನೋದು ಬರೀ ಒಂದು ಫಿಕ್ಸೆಡ್ ರೇಟ್ ಆಫ್ ಇಂಟ್ರೆಸ್ಟು ಕೊಡೋದಿಲ್ಲ ನಿಮಗೆ. ಮನಿ ಅನ್ನೋದು ಎಕ್ಸ್ಪೋನೆನ್ಷಿಯಲ್ ಗ್ರೋತ್ ಆಗುತ್ತೆ, ಕಾಂಪೌಂಡೆಡ್ ಗ್ರೋತ್ ಆಗುತ್ತೆ. ಆದ್ದರಿಂದ ಸ್ವಲ್ಪ ವರ್ಷ ಆದಮೇಲೆ ನಿಮಗೆ ತುಂಬ ಹಣ ಬರೋ ಸಾಧ್ಯತೆಗಳಿದೆ. ಅದನ್ನೆಲ್ಲ ಟೋಟಲ್ಲು ಲೆಕ್ಕ ಹಾಕಿದಾಗ ಹನ್ನೊಂದರಿಂದ ಹನ್ನೆರಡು ಪರ್ಸೆಂಟು ಗ್ಯಾರಂಟಿ ಬರುತ್ತೆ. ಅದೇ ನೀವು ಎಫ್ ಡಿಯಲ್ಲಿ ಇಡ್ತೀರಾ ಅಂದ್ಕೊಳ್ಳಿ, ಮ್ಯಾಕ್ಸಿಮಮ್ಮು ಆರೂವರೆಯಿಂದ ಏಳು ಪರ್ಸೆಂಟ್ ಅಷ್ಟೇ ಬರುತ್ತೆ. ಅದು ನಾವು ಏನಂದರೆ ದಿನ ದಿನ ಬೆಲೆ ಏರಿಕೆ ಇದೆಯಲ್ಲ, ಅದನ್ನು ಕೂಡ ಅದು ಬೀಟ್ ಮಾಡೋದಿಲ್ಲ. ಅದನ್ನೇ ಇನ್ಫ್ಲೇಷನ್ ಅಂತಾರೆ. ಇಟ್ ಅದು ಇನ್ಫ್ಲೇಷನನ್ನು ಕೂಡ ಅಡ್ಜಸ್ಟ್ ಮಾಡೋದಕ್ಕೆ ಅದ್ರ ಕೆಪಾಸಿಟಿ ಇರಲ್ಲ. ಅಂದರೆ ಇವತ್ತು ನೂರು ರೂಪಾಯಿ ಇರುತ್ತೆ ಅಂದ್ಕೊಳ್ಳಿ, ಮುಂದಿನ ವರ್ಷ ಆ ನೂರು ರೂಪಾಯಿ ಇದೇ ನೂರು ರೂಪಾಯಲ್ಲಿ ಏನು ಕೊಂಡ್ಕೊಳ್ಳೋಕ್ಕಾಗುತ್ತೋ ಅದು ಮುಂದಿನ ವರ್ಷ ನೂರ ಆರು ರೂಪಾಯಿ ಕೊಟ್ಟರೆ ಮಾತ್ರ ಕೊಂಡ್ಕೊಳ್ಳೋಕ್ಕಾಗತ್ತೆ. ಆದ್ದರಿಂದ ನೀವು ಎಫ್ ಡಿ ಹಾಕಿದ್ರೆ ಇವತ್ತೇನು ಕೊಂಡ್ಕೊತಾ ಇದ್ದೀರೋ ಆ ರೇಟ್ ಆಫ್ ಇಂಟ್ರೆಸ್ಟು ಎಷ್ಟಿರುತ್ತೆ ಅಂದರೆ ಎಫ್ ಡಿಯಲ್ಲಿ ಹಾಕಿರೋದು ಜಸ್ಟ್ ಆ ಇನ್ಫ್ಲೇಷನ್ನು. ಇವತ್ತು ನೂರು ರೂಪಾಯಿ ಇರೋ ಬೆಲೆ ಮುಂದೆ ಒಂದು ಮುಂದಿನ ವರ್ಷಕ್ಕೆ ನೂರ ಆರು ರೂಪಾಯಿಗೆ ಅದೇ ಬೆಲೆ ಇರುತ್ತೆ. ಅಂದರೆ ನೀವು ಎಫ್ ಡಿ ಹಾಕಿರೋದು ಅಷ್ಟೇ, ಒಂದು ಲಕ್ಷ ಹಾಕಿದ್ರೆ ಒಂದು ಲಕ್ಷ ಆರು ಸಾವಿರ ಆಗುತ್ತೆ ಅಂದ್ಕೊಳ್ಳಿ, ಇವತ್ತಿನ ಒಂದು ಲಕ್ಷದ ಬೆಲೆನೇ ಅದಕ್ಕೂ ಇರುತ್ತೆ. ಆದ್ದರಿಂದ ಅದೇನು ಜಾಸ್ತಿ ಏನು ಗ್ರೋತ್ ಆಗಿರಲ್ಲ. ಅದೇ ನೀವೆಲ್ಲಾದರೂ ಪಾಕೆಟಲ್ಲಿ ಅಲ್ಲಿ ಇಲ್ಲಿ ಇಟ್ಕೊಂಡ್ರೆ ಅಂತೂ ಅಷ್ಟು ಕೂಡ ಅದ್ರದ್ದು ವ್ಯಾಲ್ಯೂ ಒಂದು ಲಕ್ಷಕ್ಕಿಂತ ಕಡಿಮೆ ಆಗೋಗುತ್ತೆ ವ್ಯಾಲ್ಯೂ. ಆದ್ದರಿಂದ ನಾನು ಹೇಳೋದೇನು ಅಂತಂದರೆ, ನೀವು ಸುಮ್ಮನೆ ಒಂದು ಕಡೆ ಸೇವ್ ಮಾಡಿ ಡಬ್ಬಗಳಲ್ಲಿ ಪರ್ಸ್ಗಳಲ್ಲಿ ಇಟ್ಕೊಳ್ಳೋದಲ್ಲ, ಅದನ್ನು ಬೇರೆ ಬೇರೆ ಕಡೆ ಇನ್ವೆಸ್ಟ್ ಮಾಡಬೇಕು. ಅಟ್ಲೀಸ್ಟ್ ನಿಮ್ಗೆ ಯಾವುದ್ರ ಬೇರೆದ್ರ ಬಗ್ಗೆ ನಿಮಗೆ ಒಂದು ನಂಬಿಕೆ ಇಲ್ಲ ಅಂದರೆ ಒಂದು ಬ್ಯಾಂಕಲ್ಲಿ ಎಫ್ ಡಿ ಆದರೂ ಮಾಡಿ, ಇಲ್ಲಾಂದರೆ ಪೋಸ್ಟ್ ಆಫೀಸಲ್ಲಿ ಈಗ ಹೊಸದು ಮಹಿಳಾ ಸಮ್ಮಾನ್ ಯೋಜನೆ ಅಂತ ಬಂದಿದೆ, ಅದರಲ್ಲಿ ಹಾಕಿದ್ರೆ ಅಂದರೆ ಎರಡು ವರ್ಷ ಅದು ನೀವು ತೆಗಿಯೋಂಗಿಲ್ಲ, ಆದರೆ ಟೋಟಲ್ಲಿ ಎಂಟು ಪರ್ಸೆಂಟು ಒಂದೊಂದು ವರ್ಷಕ್ಕೆ ಬರೋ ಥರ ಆಗತ್ತದು. ಅದರಲ್ಲೂ ಕೂಡ ಕಾಂಪೌಂಡೆಡ್ ಇದೆ. ಸೆವೆನ್ ರು seven seven and half percent compounded. ಅಂದರೆ ಸ ನೂರು ರೂಪಾಯಿ ಇರುತ್ತೆ ಅಂದ್ಕೊಳ್ಳಿ, ಮುಂದಿನ ವರ್ಷಕ್ಕೆ ನೂರ ಏಳು ರೂಪಾಯಿ ಆಗುತ್ತೆ ಅಂದ್ಕೊಳ್ಳಿ. ನೂರ ಏಳು ರೂಪಾಯಿ ಮತ್ತು ಅದು ಫುಲ್ಲು ನೂರ ಏಳು ರೂಪಾಯಿಗೂ ಸೇರಿಸಿ ಅವರು ನೆಕ್ಸ್ಟು ಅದು ನೆಕ್ಸ್ಟು ಇಯರ್ ಬಂದಾಗ ನೂರ ಹದಿನಾಲ್ಕು ರೂಪಾಯಿ ಆಗುತ್ತೆ. ಅದೇ ಪವರ್ ಆಫ್ ಕಾಂಪೌಂಡಿಂಗ್ ಅನ್ನೋದು. ಅದೇ ಥರನೇ ಮ್ಯೂಚುವಲ್ ಫಂಡಲ್ಲೂ ಕೂಡ ವರ್ಕ್ ಆಗೋದು. ಮಕ್ಳಿಗೂ ಸರ ಇದನ್ನೆಲ್ಲ ಹೇಳ್ಕೊಡಿ ನೀವು, ಸೊ that ಅವರು ಸೇವ್ ಮಾಡಿ ಇನ್ವೆಸ್ಟ್ ಮಾಡಲಿ.
ನೋಡಿ, ನಾನು ಇದು ಪೋಸ್ಟ್ ಆಫೀಸಲ್ಲಿ ನಾನು ಇನ್ವೆಸ್ಟ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಫಸ್ಟು ಎಲ್ಲ ನಾರ್ಮಲ್ಲು ಎಫ್ ಡಿ ಹಾಕ್ಸಿದ್ದೀನಿ. ಕೆಲವು ನನ್ನ ಮಕ್ಕಳು ಈ ಪಾಕೆಟ್ ಮನಿ ಎಲ್ಲ ಇರುತ್ತಲ್ಲ, ಅವ್ರದ್ದು ಕೂಡ ನನ್ನ ಹೆಸರಲ್ಲೇ ಹಾಕಿದ್ದೀನಿ. ಯಾಕಂದರೆ ಅವ್ರದ್ದು ಮೈನರ್ ಇತ್ತು, ಮತ್ತೆ ಓಪನ್ ಮಾಡೋದು ಅವ್ರ ಹೆಸರಲ್ಲಿ ಏನಕ್ಕೆ ಇನ್ನೊಂದು ಅಕೌಂಟ್ ಓಪನ್ ಮಾಡೋದು ಅಂದ್ಬಿಟ್ಟು ಅದೆಲ್ಲ ಮಾಡಿದ್ದೆ.
ಆದರೆ ನಾನು ಸುಕ್ ಸ್ವಲ್ಪ ದಿನ ಆದಮೇಲೆ ಸುಕನ್ಯಾ ಅದು ಯಾವುದದು ಮಹಿಳಾ ಸಮ್ಮಾನ್ ಯೋಜನೆ ಅಂತ ಇತ್ತು, ಅದರಲ್ಲಿ ಆಗಲೇ ಹೇಳಿದ್ನಲ್ಲ ನಾನು, ಎಂಟು ಪರ್ಸೆಂಟ್ ಬರುತ್ತೆ, ನೋಡ್ತಾ ಇರ್ಬೋದು, ಎಂಟು ಪರ್ಸೆಂಟ್ ಬರುತ್ತೆ. ಆದ್ದರಿಂದ ಇದರಲ್ಲಿ ಸ್ವಲ್ಪ ಇನ್ವೆಸ್ಟ್ ಮಾಡಿದ್ದೀನಿ. ಇದೆಲ್ಲ ಏನು ಅಂತಂದರೆ ಇವೆಲ್ಲ ಎರಡು ವರ್ಷ ಆದಮೇಲೆ ಮೆಚ್ಯೂರ್ ಆಗುತ್ತೆ. ಕೆಲವು ಐದು ವರ್ಷ ಐದು ವರ್ಷ ಎಫ್ ಡಿಗಳಿದ್ದಾವೆ. ಸೊ ಅಂತೂ ಮನೇಲಿ ಇಟ್ಕೊಂಡು ವೇಸ್ಟ್ ಮಾಡೋದಿಲ್ಲ, ಎಷ್ಟಾಗುತ್ತೋ ಅಷ್ಟು ಸಾವಿರ ರೂಪಾಯಿಯಿಂದ ಕೂಡ ಇನ್ವೆಸ್ಟ್ ಮಾಡ್ಬೋದು. ಆ ರೀತಿಯಾಗಿ ಹೋಗಿ ಹೋಗಿ ನಾನು ಇನ್ವೆಸ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಒಂದೊಂದು ಸರಿಗೂ ಹತ್ತು ಸಾವಿರ ಆಗಿದ ತಕ್ಷಣ ಹೋಗಿ ಇನ್ವೆಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟವಾಗಿದ್ದರೆ ಖಂಡಿತ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಆಗಲೇ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಎಷ್ಟು ಇನ್ವೆಸ್ಟ್ ಮಾಡಿದ್ದೀನಿ ಅಂತ ತಿಳ್ಕೋಬೇಕು ಅಂತಂದರೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಅದನ್ನು ಕೂಡ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಎಷ್ಟೆಷ್ಟು ಮಾಡಿದ್ದೀನಿ, ಯಾವ್ಯಾವುದ್ರಲ್ಲಿ ಎಷ್ಟೆಷ್ಟು ಮಾಡಿದ್ದೀನಿ ಅಂತ ಡೀಟೇಲಾಗಿ ಇನ್ನೊಂದು ವಿಡಿಯೋ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರು ಇಷ್ಟ ಆದರೆ ಕಮೆಂಟ್ಸಲ್ಲಿ ತಿಳಿಸಿ. ಬಾಯ್, ಮತ್ತೆ ಭೇಟಿಯಾಗೋಣ.